ನಮಸ್ಕಾರ. 16ನೇ ವಿಧಾನಸಭೆಯ ಮುಂಗಾರು ಅಧಿವೇಶನ ಇವತ್ತು ಅಧಿಕೃತವಾಗಿ ಆರಂಭವಾಗಿದೆ. ಆರಂಭದಲ್ಲಿಯೇ bjp ಬಿಸಿಯನ್ನು ಮುಟ್ಟಿಸೋದಕ್ಕೆ ಪ್ರಯತ್ನ ಮಾಡಿದೆ ಸರ್ಕಾರಕ್ಕೆ. ಎಸ್, ವಿಧಾನಸಭೆಯ ಮುಂಭಾಗದಲ್ಲಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ R Ashok ಅವರು ಮತ್ತು BY Vijayendra ಅವರ ನೇತೃತ್ವದಲ್ಲಿ bjpಯ ನಾಯಕರೆಲ್ಲ ಪ್ರೊಟೆಸ್ಟ್ ಮಾಡುವ ಮೂಲಕ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇದೆ, 187 ಕೋಟಿ ರೂಪಾಯಿ ಹಗರಣ ಮತ್ತು ಮೂಡ ಹಗರಣ ಏನಿದೆ, ಈ ಎಲ್ಲ ಹಗರಣಗಳ ಬಗ್ಗೆ ತನಿಖೆ ಆಗಬೇಕು ಮತ್ತು ಇದಕ್ಕೆ CM ಅವರು ಉತ್ತರವನ್ನು ಕೊಡಬೇಕು, CM ಅವರು ನೈತಿಕ ಹೊಣೆಯನ್ನು ಹೊತ್ತುಕೊಂಡು ರಾಜೀನಾಮೆಯನ್ನು ಕೊಡಬೇಕು ಅಂತ ತಮ್ಮ ಡಿಮ್ಯಾಂಡನ್ನು ಮಾಡುವ ಮೂಲಕ ಒಂದು ಪ್ರೊಟೆಸ್ಟನ್ನು ಮಾಡಿದರು. ಇದು ವಿಧಾನಸಭೆಯ ಹೊರಗಡೆ. ಇನ್ನು ಅಧಿವೇಶನದ ಒಳಗಡೆ ಕೂಡ ಆರಂಭದಲ್ಲಿ ಏನೋ ಒಂದು ಅಗಲಿದ ಗಣ್ಯರಿಗೆ ಸಂತಾಪ ಸೂಚಕ ಸಭೆಯನ್ನು ನಡೆಸಲಾಯಿತು. ಆ ಸಭೆಯಲ್ಲಿ CM ಅವರು, ಅಶೋಕ್ ಅವರು ಎಲ್ಲರೂ ಮಾತಾಡಿದರು. ಆ ಮಾತುಕತೆ ಆ ಮಾತು ಮುಗಿತಾ ಇರುವಂತೆಯೇ ಇತ್ತ ಮತ್ತೆ bjpಯವರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣವನ್ನು ಚರ್ಚೆಗೆ ಕೈಗೆತ್ತಿಕೊಳ್ಳಬೇಕು, ನಿಲುವಳಿ ಸೂಚನೆ ನಾವು ಮಂಡಿಸ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿದಂಥ UT Khader ಅವರು, ಸಭಾಧ್ಯಕ್ಷ UT Khader ಅವರು ಮೊದಲಿಗೆ ಸಂಪ್ರದಾಯದಂತೆ ನಾವು ಪ್ರಶ್ನೋತ್ತರವನ್ನು ಕೈಗೆತ್ತಿಕೊಳ್ತೇವೆ, ಆ ನಂತರ ನಿಮ್ಮ ಒಂದು ಚರ್ಚೆಗೆ ಅಥವಾ ನಿಮ್ಮ ಒಂದು ಬೇಡಿಕೆಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಆಗ bjpಯ ಪ್ರತಿಪಕ್ಷ ನಾಯಕರಾಗಿರುವಂಥ R Ashok ಅವರು, ಇಲ್ಲ, ಇದು ಬಹಳ ಗಂಭೀರವಾದಂಥ ಹಗರಣವಾಗಿರುವಂಥದ್ದು, ಮೂಡ ಹಗರಣ ಆಗಿರ್ಬೋದು ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣವಾಗಿರ್ಬೋದು, ಇದು ಚರ್ಚೆ ಆಗಬೇಕು ಅನ್ನುವಂಥ ಪಟ್ಟನ್ನು ಹಿಡಿತಾ ಇದ್ದಾರೆ. ಸೊ ಆ ಸಂದರ್ಭದಲ್ಲಿ CM Siddaramaiah ಎದ್ದು ನಿಂತು, ಇಲ್ಲ, ನಾವು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಸರ್ಕಾರ ಸಿದ್ಧವಾಗಿದೆ, ನಮ್ಮ ಸಚಿವರು ಕೂಡ, ನಮ್ಮ ಸಂಪುಟದ ಸಹೋದ್ಯೋಗಿಗಳು ಕೂಡ ನೀವು ಯಾವುದೇ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕೊಡೋದಕ್ಕೆ ಅವರು ರೆಡಿ ಇದ್ದಾರೆ, ನಾವು ಯಾವುದೇ ಹಿಂಜರಿಯುವಂಥ ಪ್ರಶ್ನೆ ಇಲ್ಲ ಅನ್ನುವಂಥ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ. ಈ ಸಂದರ್ಭದಲ್ಲಿ UT Khader ಅವರು, ಇಲ್ಲ, ಮೊದಲಿಗೆ ನಾವು ಪ್ರಶ್ನೋತ್ತರವನ್ನು ಆರಂಭ ಮಾಡೋಣ, ನಂತರ ಚರ್ಚೆಯನ್ನು ಮಾಡೋಣ ಅಂತ ಹೇಳಿದಾಗ ಸಭೆ ಮತ್ತೆ ವಾತಾವರಣ ಮತ್ತೆ ಕಂಟ್ರೋಲಿಗೆ ಬರುತ್ತೆ. ಸೊ ಎಲ್ಲ ಒಂದು ಕಡೆ bjpಯ ನಾಯಕರು ನಾಳಿನ ಅಬ್ಬರದ ಒಂದು ಹೋರಾಟದ ಮುನ್ಸೂಚನೆಯನ್ನು ಇಂದು ಕೊಟ್ಟಿದ್ದಾರೆ. ಇದನ್ನು ನಾವು ಟೀಸರ್ ಅಂತ ಕರಿಬೋದು. ಸಿನಿಮಾ ಅಭಿ ಬಾಕಿ ಹೈ ಅನ್ನೋ ರೀತಿಯಲ್ಲಿ ಇವತ್ತು ಅವರು ಪ್ರೊಟೆಸ್ಟನ್ನು ಮಾಡಿದ್ದಾರೆ. ಸೊ ಇನ್ನೊಂದು ಕಡೆ ವಿಧಾನ ಪರಿಷತ್ನಲ್ಲೂ ಕೂಡ ಅಗಲಿದ ಗಣ್ಯರಿಗೆ, ಇತ್ತೀಚೆಗೆ ಅಗಲಿದ ಗಣ್ಯರಿಗೆ ಅಲ್ಲೂ ಕೂಡ ಒಂದು ಸಂತಾಪ ಸೂಚಕ ಸಭೆ ನಡೀತು. ಅದಾದ ಬಳಿಕ CT Ravi ಅವರು 187 ಕೋಟಿ ರೂಪಾಯಿ ಹಗರಣದ ಬಗ್ಗೆ ಉತ್ತರವನ್ನು ಕೊಡಬೇಕು, ಆ ಬಗ್ಗೆ ಚರ್ಚೆಗೆ ಅವಕಾಶವನ್ನು ಮಾಡಿಕೊಡಬೇಕು ಅಂತೇಳಿ ಸಭಾಪತಿಯಲ್ಲಿ ಕೇಳ್ಕೊತಾರೆ. ಆಗ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಸಂಪ್ರದಾಯದಂತೆ ಮೊದಲಿಗೆ ನಾವು ಪ್ರಶ್ನೋತ್ತರ ಕಲಾಪವನ್ನು ನಡೆಸಲಾಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದರ ಮಧ್ಯದಲ್ಲಿಯೇ Congress ನ ಹಿರಿಯ ಶಾಸಕರಾಗಿರುವಂಥ UB Venkatesh ಅವರು CT Ravi ಅವರ ಒಂದು ಮಾತಿಗೆ ಆಕ್ಷೇಪವನ್ನು ಸಲ್ಲಿಸುತ್ತಾ, ಎಸ್, ಮೊದಲಿಗೆ ಸಂಪ್ರದಾಯದಂತೆ ಪ್ರಶ್ನೋತ್ತರ ಕಲಾಪ ನಡಿಬೇಕು ಅಂತೇಳಿ ಧ್ವನಿ ಎತ್ತಿದ್ದಾರೆ. ಸೊ ಒಟ್ಟಾರೆಯಾಗಿ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಆರಂಭದಲ್ಲಿಯೇ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಾಕಿಸುವಂಥ ಎಲ್ಲ ರೀತಿಯಲ್ಲಿ ನಾವು ಸಜ್ಜಾಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಪ್ರತಿಪಕ್ಷಗಳು ಕೊಟ್ಟರೆ, ಇತ್ತ ಆಡಳಿತಾರೂಢ ಪಕ್ಷ CM Siddaramaiah ಕೂಡ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋದಕ್ಕೆ ನಾವು ಕೂಡ ಸಿದ್ಧವಾಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಇವತ್ತು ರವಾನಿಸಿದ್ದಾರೆ. ನೋಡೋಣ ನಾಳೆ ಯಾವ ರೀತಿಯಾಗಿ ಚರ್ಚೆ ನಡೆಯುತ್ತೆ ಅನ್ನೋದು ಕೂಡ ನಮಗೂ ಕೂಡ ಕುತೂಹಲ ಮೂಡಿಸಿದೆ. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka ಡಿಜಿಟಲ್ ಮೀಡಿಯಾ. ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ Samyukta Karnataka ದಿನಪತ್ರಿಕೆಯನ್ನು.